ಒಳ ಹೊರಗು ಒಂದಾದ ನಿಲುಮೆ ಸಂತನ ಬದುಕು, ಒಳ ಹೊರಗು ಒಂದಾದ ನಿಲುಮೆ ಸಂತನ ಬದುಕು, ಸವಿಯೊಗರು ರುಚಿಯೊಂದೇ ಅವನ ನಾಲಿಗೆಗೆ. ಮಮತೆ ತಾಪಗಳಿಲ್ಲ ನನದೆನುವುದಿನಿತಿಲ್ಲ, ಮಮತೆ ತಾಪಗಳಿಲ್ಲ ನನದೆನುವುದಿನಿತಿಲ್ಲ, ಸಾಧು ಸಾತ್ವಿಕ ಬಿಂಬ ಮುದ್ದುರಾಮ, ಸಾಧು ಸಾತ್ವಿಕ ಬಿಂಬ ಮುದ್ದುರಾಮ.
ಸಾಧು ಸಾತ್ವಿಕ ಬಿಂಬ ಮುದ್ದುರಾಮ ಅನ್ನುವ ಆ ಪದ ಕೇಳಿದರಲ್ಲ, ಅದು ನಮಗೆ ಒಳದನಿ, ಅದು ಇನಿದನಿ, ಜೊತೆಗೆ ಅದು ಇಂಚರದ ಸ್ವರವೂ ಹೌದು. ಸಂಚಾರಿಯಾಗಿ ಸ್ವಂತಕ್ಕಿಲ್ಲದಲೇ ಸಮಾಜಕ್ಕೆಲ್ಲವನ್ನು ಸಮರ್ಪಿಸಿಕೊಳ್ಳುವ ಲೋಕ ಕಲ್ಯಾಣದ ತಪಸ್ಸನ್ನು ಮಾಡ್ತಕ್ಕಂತಹ ಆ ಮಹಾನುಭಾವರಿಗೆ ಯಾವದಪ್ಪ ಮನೆ ಅಂತ ಹೇಳಿದರೆ ಈ ಜಗತ್ತೇ ಮನೆ. ಈ ಜಗತ್ತಿನ ಮನೆಯಲ್ಲಿ ಆಕಾಶವೇ ಹೊದಿಕೆ, ಭೂಮಿಯೇ ಹಾಸಿಗೆ. ದೊರೆತ ಪ್ರಕೃತಿಯ ಜಲವೇ ಅವರಿಗೆ ನಿತ್ಯ ಪಾನೀಯ, ಅದೇ ಆಹಾರ, ಅದೇ ಉಸಿರು. ಹಣ್ಣು ಹಂಪಲುಗಳೇ ಅವರ ಜೀವನದ ನಿತ್ಯ ಪ್ರಸಾದ ಸೇವನೆ. ಇಂತಹ ಸರಳತೆಯ ಬದುಕನ್ನು ನಡೆಸುವ ಈ ಮಹಾನುಭಾವರಿಂದ ಲೋಕ ಕಲ್ಯಾಣ. ಅವರಿಗೆ ಜಾತಿ ಇಲ್ಲ, ಬದುಕೆಲ್ಲ ನೀತಿಯೇ. ಅಂತ ನೀತಿಯ ರೀತಿಯೇ ಅವರ ಒಂದು ಆಶ್ರಮದ ಮೂಲಕ ನಮಗೆ ದೊರಕುವ ಉಪದೇಶ. ಹಾಗಾಗಿ ಅವರನ್ನು ಯೋ ವೇದಾದ ಸ್ವರ ಪ್ರೋಕ್ತೋ ವೇದಾಂತೇ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಪರಸ್ಯ ಮಹೇಶ್ವರ ಅಂತ ವೇದ ಮಂತ್ರದಲ್ಲಿ ನಾವು ಅವರಿಗೆ ಕೈ ಮುಗಿಯುತ್ತೇವೆ. ಏಕೆ ಹೇಳಿ? ವೇದದಾದಿಯ ಪ್ರಣವ ಶಬ್ದವು ವೇದದಂತ್ಯದಿ ಅದುವೆ ಸ್ವರವು ಪ್ರಕೃತಿ ಲೀನತೆಗೊಂಡ ತಾರಕ ನಾಥನೇ ಪರಮೇಶಿಯು. ಆತ ಪರಮೇಶ್ವರನ ಸ್ವರೂಪ. ಹಾಗಾಗಿ ಅವರದ್ದು ಯಾವತ್ತೂ ಕೂಡ ಸಾತ್ವಿಕ ಬಿಂಬ, ಸೇಂಟ್ ಅಂತ ಕರೆದು ಬಿಡ್ತೀವಿ ಇಂಗ್ಲೀಷ್ನಲ್ಲಿ. S A I N T, S sacrificer Tyagi, A adventure ಅನುಭಾವಿ, I ಇಂಟ್ಯೂಟರ್ ಅಂತರ್ಬೋಧಕ, N nature partner ಪ್ರಕೃತಿ ಪುರುಷ, ಟಿ ಥಿಂಕರ್ ಚಿಂತಿತ. ಇಂತಹ ಚಿಂತಿಸುವಂತಹ ಮಂಥನ ಮಾಡುವ ನಮ್ಮ ಬುದ್ಧಿಯ ಅಂತಹ ಸಾಧು ಸಂತರನ್ನ ನಿತ್ಯ ನೆನೆಯೋಣ. ನಮಸ್ಕಾರ.